ಹಿತ್ತಲಿನಲ್ಲಿ ಸಂತೋಷದಿಂದ ಆಡುತ್ತಿರುವ ಕರುವನ್ನು ನೋಡುತ್ತಾ ಶಾರದಾ ಸಂತೋಷ ಪಡುತ್ತಿರುತ್ತಾಳೆ. ಆಗಲೇ ಆಯಾಸ ಪಡುತ್ತಾ ಕೆಲಸದಾಳಾಗಿ ತನ್ನ ಹತ್ತಿರ ಕೆಲಸ ಮಾಡು ಬಿಟ್ಟ ಗೋವಿಂದಯ್ಯ ಶಾರದಳ ಹತ್ತಿರ ಬರುತ್ತಾನೆ. ಶಾರದಾ, ಏನಾಯ್ತು ಗೋವಿಂದಯ್ಯ? ಅಮ್ಮನವ್ರೇ, ಅಮ್ಮನವ್ರೇ, ಗುಡಿಯಲ್ಲಿ ನಮ್ಮ ರಮೇಶಯ್ಯನವರು ಚಿಕ್ಕಮ್ಮನವರಾದ ಅನಾಮಿಕರನ್ನ ಮದುವೆ ಮಾಡ್ಕೋತಾ ಇದ್ದಾರೆ ಎಂದು ಹೇಳುತ್ತಲೇ ಶಾರದಾ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಅಮ್ಮ, ನೀವು ಹೋಗದೇ ಇದ್ರೆ ನಿಮ್ಮ ಅಣ್ಣಯ್ಯನ ಸಾವಿಗೆ ಕಾರಣ ಆದ Anamika ಅಮ್ಮನವರನ್ನ ನಮ್ಮ ಮನೆಗೆ ಸೊಸೆಯಾಗಿ ತಂದು ಬಿಡ್ತಾನಮ್ಮ ರಮೇಶಯ್ಯ ಎಂದು ಹೇಳುತ್ತಲೇ ಶಾರದಾ ಆಶ್ಚರ್ಯದಿಂದ ಎಚ್ಚೆತ್ಕೋತಾಳೆ. ಹಿತ್ತಲಿನಿಂದ ಮನೆಯೊಳಗೆ ಟಿವಿ ಹತ್ತಿರ ಬರುತ್ತಾಳೆ. ಅಲ್ಲಿ ಇರುವ ಟೇಬಲ್ ಮೇಲಿರುವ ತನ್ನ ಫೋನ್ ತೆಗೆದುಕೊಂಡು ತಕ್ಷಣ ತನ್ನ ಗಂಡ ಪ್ರಸಾದ್ಗೆ ಫೋನ್ ಮಾಡುತ್ತಾಳೆ. ಆಗ ಪ್ರಸಾದ್, ಹಲೋ, ಯಾರು? ಏನಯ್ಯ, ನಾನ್ ಶಾರದಾ ಮಾತಾಡ್ತಾ ಇದ್ದೀನಿ. ಹೇಳು ಶಾರದಾ, ಏನಾಯ್ತು? ಈಗ ಫೋನ್ ಮಾಡ್ದೆ? ಏನಾಯ್ತು ಅಂತ ನಾನು ಆಮೇಲೆ ಹೇಳ್ತೀನಿ, ಮೊದಲು ನೀನು ಗುಡಿ ಹತ್ರ ಬಾ, ನಾನು ಕೂಡ ಅಲ್ಲಿಗೆ ಬರ್ತಾ ಇದ್ದೀನಿ. ಈಗ ಇದ್ದಕ್ಕಿದ್ದ ಹಾಗೆ ಗುಡಿ ಹತ್ರ ಬಂದ್ರೆ ಮೇಯ್ತಾ ಇರೋ ಹಸುವಿನ ಸಂಗತಿ ಏನು? ಆ ಹಸುಗಳು ಎಲ್ಲೂ ಹೋಗಲ್ಲಯ್ಯ, ಕತ್ತಲಾಗ್ತಾ ಇದ್ದಾಗ ಅವೆಲ್ಲ ನಮ್ಮ ಮನೆಗೆ ಬರುತ್ತೆ ಹೊರತು ನೀನು ಮಾತ್ರ ಎಲ್ಲ ಬಿಟ್ಟು ತಕ್ಷಣ ಆ ಗುಡಿ ಹತ್ರ ಬಾ ಎಂದು ಹೇಳಿ ಶಾರದಾ ಗಾಬರಿಯಿಂದ ಫೋನ್ ಇಡುತ್ತಾಳೆ. ಶಾರದಾ ಮನೆಯಿಂದ ಗುಡಿಯ ಹತ್ತಿರಕ್ಕೆ ಓಡುತ್ತಾ ಇರುತ್ತಾಳೆ. ಇನ್ನು ಪ್ರಸಾದ್ ಹೊಲದ ಹತ್ತಿರದಿಂದ ಗುಡಿಯ ಕಡೆಗೆ ಏನು ನಡೆಯಿತೋ ಎಂದು ಗಾಬರಿಯಾಗುತ್ತಾ ಓಡ್ತಾ ಇರ್ತಾನೆ. ಗುಡಿಯಲ್ಲಿ ಅಮ್ಮನವರ ಮುಂದೆ Anamika ರಮೇಶ್ ಇಬ್ಬರು ಹೂವಿನ ಹಾರ ಹಾಕಿಕೊಂಡು ಗಾಬರಿ ಪಡುತ್ತಾ ಸುತ್ತಲೂ ನೋಡುತ್ತಾ ನಿಂತಿರುತ್ತಾರೆ. ಅತ್ತೆ ಮಾವಯ್ಯನಿಗೆ ಹೇಳದೆ ಮದುವೆ ಮಾಡ್ಕೊಳ್ಳೋದು ಬೇಡ ಬಾವಾ. ಆದರೆ ಅವರಿಗೆ ಹೇಳದೆ ಮದುವೆ ಮಾಡ್ಕೊಳ್ಳೋದು ನನಗೂ ಇಷ್ಟವಿಲ್ಲ Anamika. ಆದರೆ ನಮ್ಮ ಪ್ರೇಮನ ನಮ್ಮಪ್ಪ ಅರ್ಥ ಮಾಡ್ಕೊಂಡ ಹೊರತು ನಮ್ಮಮ್ಮ ಅರ್ಥ ಮಾಡ್ಕೊಳ್ಳಲ್ಲ. ಅತ್ತೆ ಅರ್ಥ ಮಾಡ್ಕೊಂಡಾಗ್ಲೇ ನಾವು ಮದುವೆ ಮಾಡ್ಕೊಳ್ಳೋಣ ಬಾವಾ. ಈಗಲೇ ತನ್ನ ಅಣ್ಣಯ್ಯನ ಸಾವಿಗೆ ನೀನೇ ಕಾರಣ ಅಂತ ತಿಳಿದು ನಿನ್ನನ್ನ ಕೆಲಸದಾಳಿಗಿಂತ ಬಹಳ ಕೀಳಾಗಿ ನೋಡ್ತಾ ಇದ್ದಾಳೆ ನಮ್ಮಮ್ಮ. ಇನ್ನು ನಮ್ಮಿಬ್ಬರ ಪ್ರೇಮದ ಬಗ್ಗೆ ತಿಳಿದ್ರೆ ನಮ್ಮ ಹತ್ತಿರ ನಿಂತು ಮದುವೆ ಮಾಡ್ತಾಳೆ ಅಂದ್ಕೊಂಡಿದ್ಯಾ? ನೀನೇ ಹೇಳು Anamika. ಖಚಿತವಾಗಿ ನಮ್ಮ ಅತ್ತೆ ನಮ್ಮಿಬ್ಬರಿಗೆ ಮದುವೆ ಮಾಡಲ್ಲ ಬಾವಾ. ಅದಕ್ಕೆ ಅಲ್ವಾ ಹೀಗೆ ನಾವು ಅವರಿಗೆ ತಿಳಿಯದೆ ರಹಸ್ಯವಾಗಿ ಮದುವೆ ಮಾಡ್ಕೋತಾ ಇರೋದು. ನನ್ನ ಮೇಲೆ ಅಷ್ಟು ಕೋಪದಿಂದಿರುವ ಅತ್ತೆ ನಾವೀಗ ಗುಡಿನಲ್ಲಿ ರಹಸ್ಯದಿಂದ ಮದುವೆ ಮಾಡ್ಕೊಂಡು ಮನೆಗೆ ಹೋಗುತ್ತಲೇ ನನ್ನನ್ನ ಸೊಸೆಯಾಗಿ ಒಪ್ಕೋತಾಳ ಬಾವಾ? ಖಂಡಿತಾಗಿ ಒಪ್ಕೋತಾಳೆ Anamika. ಯಾಕಂದ್ರೆ ನಾನಂದ್ರೆ ನಮ್ಮಮ್ಮಗೆ ಎಷ್ಟೋ ಇಷ್ಟ, ನಿನಗೂ ಕೂಡ ಗೊತ್ತಲ್ಲ. ತಿಳಿದಿದೆ ಬಾವಾ. ಒಂದು ವೇಳೆ ಕೋಪ ಬಂದು ಸ್ವಲ್ಪ ದಿನ ದೂರವಾಗಿಟ್ರು ಯಾವ ಮೊಮ್ಮಗನೋ ಮೊಮ್ಮಗಳು ಹುಟ್ಟಿದರೆ ನಮ್ಮಮ್ಮನ ಮನಸ್ಸು ಖಂಡಿತವಾಗಿ ಬದಲಾಗುತ್ತೆ. ಆಗ ನಮ್ಮನ್ನು ಕ್ಷಮಿಸುತ್ತಾಳೆ, ನಿನ್ನನ್ನು ನಮ್ಮನೆ ಸೊಸೆಯಾಗಿ ಒಪ್ಕೋತಾಳೆ Anamika, ನನಗ ನಂಬಿಕೆ ಇದೆ ಎಂದು ರಮೇಶ್ ಹೇಳುತ್ತಾ ಇರುವಾಗ ಮಂತ್ರಗಳು ಓದುತ್ತಾ ಪೂಜಾರಿ ಪರಮೇಶ್ವರ ಅಮ್ಮನವರ ಹತ್ತಿರದಿಂದ ತಾಳಿಬೊಟ್ಟು ತೆಗೆದುಕೊಂಡು ಬಂದು ರಮೇಶನ ಕೈಗೆ ಇಡುತ್ತಾನೆ.
ಆಗಲೇ ಶಾರದಾ ಪ್ರಸಾದರು ಓಡಿಕೊಂಡು ಬಂದು ಆಯಾಸ ಪಡುತ್ತಾ ಗುಡಿ ಮೆಟ್ಟಿಲ ಹತ್ತಿರ ನಿಲ್ಲುತ್ತಾರೆ. ಏನಾಯ್ತು ಶಾರದಾ? ಹೊಲದ ಹತ್ತಿರವಿರುವ ನನಗೆ ಫೋನ್ ಮಾಡಿ ಇದ್ದಕ್ಕಿದ್ದ ಹಾಗೆ ರನ್ನಿಂಗ್ ಮಾಡ್ಕೊಂಡು ಬಾ ಅಂತ ಹೇಳ್ದೆ, ಇಲ್ಲಿ ಏನಂತ ಕೊಂಪೆ ಮುಳುಗ್ ಹೋಗ್ತಾ ಇದೆ. ನಮ್ ಮಗ ರಮೇಶು ನಮಗ್ ತಿಳಿದೆ ಅನಾಮಿಕಳನ್ನ ಗುಡಿನಲ್ಲಿ ಮದುವೆ ಮಾಡ್ಕೋತಾ ಇದ್ದೇನೆ ರೀ. ಹೌದಾ, ನಿನಗೆ ಯಾರ್ ವಿಷಯ ಹೇಳಿದ್ರು? ನಮ್ಮ ಹತ್ರ ಕೆಲ್ಸ ಮಾಡುತ್ತಾ ಈಗ ಬಿಟ್ಟನಲ್ಲ ಗೋವಿಂದಯ್ಯ, ಅವನ್ ಹೇಳ್ದ. ಅದೇ ವಿಷಯ ನಿಜವೇನಾದ್ರೂ ಆದ್ರೆ ನೀನು ಗೋವಿಂದಯ್ಯ ಬದುಕಿ ಹೋಗ್ತಾರೆ. ಆದ್ರೆ ಏನಾದ್ರೂ ಸುಳ್ಳಾದ್ರೆ ನನ್ನ ಕೈಯಿಂದ ನಿಮ್ಮಿಬ್ಬರಿಗೂ ಮಾಮೂಲಾಗಿರಲ್ಲ ಶಾರದಾ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ರಮೇಶನ ಹತ್ರ ಬರುತ್ತಾರೆ. ರಮೇಶ್ ಕೈಯಲ್ಲಿರುವ ತಾಳಿಬೊಟ್ಟನ್ನು ನೋಡಿ ಆಶ್ಚರ್ಯ ಹೋಗುತ್ತಾರೆ. ತನ್ನ ಮದುವೆಯನ್ನು ನೋಡಲಿಕ್ಕೆ ಬಂದ ತಂದೆ ತಾಯರನ್ನು ನೋಡಿ ರಮೇಶ್ ಸಂತೋಷ ಪಡುತ್ತಾನೆ. ಶಾರದಾ ಕೋಪದಿಂದ ಅನಾಮಿಕಳ ಹತ್ತಿರ ಹೋಗ್ತಾಳೆ. ಬಲವಾಗಿ ಕೆನ್ನೆ ಮೇಲೆ ಹೊಡಿತಾಳೆ. Anamika ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಪಾಪಿಷ್ಟೇ, ಹುಟ್ಟುತ್ತಲೇ ನಮ್ಮ ಅತ್ತಿಗೆನ, ಮದುವೆಗೆ ಬರುತ್ತಲೇ ನಮ್ಮ ಅಣ್ಣಯ್ಯನ ಹೊಟ್ಟೆಲ್ ಹಾಕೊಂಡೆ, ಇನ್ನು ಸಾಲದ್ವಾ? ಈಗ ಮದುವೆ ಮಾಡ್ಕೊಂಡು ನನ್ ಮಗನ್ನ ಕೂಡ ಎಂದು ಶಾರದಾ ಅನ್ನುತ್ತಾ ಇರುವಾಗಲೇ, ದಯವಿಟ್ಟು ಹಾಗೆ ಮಾತನಾಡ್ಬಿಡಿ ಅತ್ತೆ, ನಾನು ಬೇಡ ಅಂತ ಎಷ್ಟು ಹೇಳ್ದೆ, ಆದ್ರೂ ಕೇಳದೆ ಭಾವನೆ ಮದುವೆ ಮಾಡ್ಕೊಳ್ಳೋಣ ಅಂತ ಇಲ್ನೋಡು ಈ ಗುಡಿ ಹತ್ರಕ್ಕೆ ಕರ್ಕೊಂಡ್ ಬಂದ್ರು. ಮಗು ರಮೇಶು, ಇದು ಮಾತ್ರ ನನ್ ಸೊಸೆ ಆಗೋದಕ್ಕೆ ಸಾಧ್ಯವಿಲ್ಲ ಕಣೋ. ಅಮ್ಮ, ನೀನೇನಾದ್ರೂ ಹೇಳು, ನಾನು ಅನಾಮಿಕಳನ್ನು ಬಿಟ್ಟು ಬೇರೆ ಯಾರನ್ನೂ ಮದುವೆ ಮಾಡ್ಕೊಳ್ಳಲ್ಲ. ಅದೇ ನಿನ್ನ ನಿರ್ಣಯವಾದ್ರೆ ನೀನು ಅದು ನಮ್ ಮನೆಯಲ್ಲಿ ಇರೋದಕ್ಕೆ ನಾನು ನಿಜಕ್ಕೂ ಒಪ್ಕೊಳ್ಳಲ್ಲ ಕಣೋ. ಶಾರದಾ, ಆವೇಶ ಬೇಡ. ಆವೇಶ ಅಲ್ಲರಿ, ಆವೇದನೆ, ಆಕ್ರಂದನ. ನಮ್ಮ ಅಣ್ಣ ಅತ್ತಿಗೆಯನ್ನು ಸಾಯಿಸಿದ ಹಂತಕರನ್ನು ನನ್ನ ಸೊಸೆಯಾಗಿ ಕರ್ಕೊಂಡ್ಬರ್ತೀನಿ ಅಂತ ಮಗ ಅಂತ ಇದ್ರೆ ನಾನು ಹೇಗೆ ಸುಮ್ನಿರ್ತೀನಿ ಹೇಳಿ? Anamika ನಿನ್ನ ಸೊಸೆಯಾಗೋದಕ್ಕೆ ಮೊದಲು ನಿನ್ನ ಸೋದರ ಸೊಸೆ ಅನ್ನೋದನ್ನ ಮರಿಬೇಡ ಶಾರದಾ. ಅವಳನ್ನ ನಾನು ಯಾವತ್ತೂ ನನ್ನ ಸೋದರ ಸೊಸೆಯಾಗಿ ನೋಡ್ಲೇ ಇಲ್ಲ. ಅನಾಮಿಕಳನ್ನು ಮನೆ ಕೆಲಸದವಳಾಗಿ ನೋಡ್ದೆ, ಅದಕ್ಕೆ ಅನ್ನ ಹಾಕದೆ. ಇನ್ನು ಸಾಕಮ್ಮ, ನನ್ನ ಹೆಂಡತಿನ ಕೆಲಸದವಳು ಅಂದ್ರೆ ನಾನು ಒಪ್ಕೊಳ್ಳಲ್ಲ. ಆದ್ರೆ ಅವಳನ್ನ ಮದುವೆ ಮಾಡ್ಕೊಂಡು ನಮ್ಮ ಮನೆಗ್ ಮಾತ್ರ ಬರ್ಬೇಡ. ನೀವಿಬ್ರು ಎಲ್ಲಾದ್ರೂ ಸೇರಿ ಎಲ್ಲಾದ್ರೂ ದೂರವಾಗಿ ಹೋಗಿ ಬದುಕಿ ಎಂದು ಹೇಳಿ ಕೋಪದಿಂದ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ತಾನು ಇನ್ನು ಮಾತನಾಡುವುದಕ್ಕೆ ಏನೂ ಇಲ್ಲ ಎಂದು ಪ್ರಸಾದ್ ಕೂಡ ಶಾರದಳ ಹಿಂದೆಯೇ ಹೊರಟು ಹೋಗುತ್ತಾನೆ. Anamika ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಇನ್ನು ಪೂಜಾರಿ ಪರಮೇಶ್ವರ ಮಂತ್ರ ಓದ್ತಾ ಇರ್ತಾನೆ. ರಮೇಶ್ ಸಂತೋಷದಿಂದ ಅನಾಮಿಕಳ ಕುತ್ತಿಗೆಯಲ್ಲಿ ತಾಳಿ ಕಟ್ಟುತ್ತಾನೆ. ಇಬ್ಬರು ಗುಡಿಯಲ್ಲಿ ಅಮ್ಮನವರಿಗೆ ನಮಸ್ಕಾರ ಮಾಡಿ ಶಾರದಳ ಮನೆಗೆ ಬರುತ್ತಾರೆ. ಮನೆಯ ಹೊರಗೆ ಅವರ ಬಟ್ಟೆಗಳು, ಸೂಟ್ಕೇಸು, ಒಂದು 2-3 ಪಾತ್ರೆಗಳು ಕೆಳಗೆ ಬಿದ್ದಿರುತ್ತದೆ. ಗೋವಿಂದಯ್ಯ ಒಂದು ಹಸುವನ್ನು ಕರುವನ್ನು ಹಿಡಿದುಕೊಂಡು ನಿಂತಿರ್ತಾನೆ. ಶಾರದಾ ಬಾಗಿಲ ಮುಂದೆ ನಿಂತ್ಕೊಂಡು ಕೋಪದಿಂದ ನೋಡ್ತಾ ಇರ್ತಾಳೆ. ಅಮ್ಮ, ಒಂದ್ಸಲ ನಿನ್ನ ಕೋಪ ತಗ್ಗಿಸ್ಕೋ, ನಾನು ಹೇಳೋದು ಕೇಳಮ್ಮ.
ನಿಮ್ಮಮ್ಮ ಸತ್ತೋದ್ಲು ಮಗನೇ, ಇನ್ನು ಹೋಗು. ಆ ಹಸುನ ಕರುನ ಅವಳ ಅಪ್ಪ ಸತ್ತು ಹೋಗ್ತಾ ನನಗೆ ಕೊಟ್ಟ ಆಸ್ತಿ ಅದು. ಹೊರಟೋಗಿ ಅವೆರಡನ್ನು ಕರ್ಕೊಂಡು ಎಲ್ಗಾದ್ರೂ ದೂರ ಹೋಗಿ ಬದುಕಿ. ನನ್ನ ಕಣ್ಣಿಗೆ ಮಾತ್ರ ನೀವಿಬ್ಬರು ಕಾಣಿಸ್ಬೇಡಿ ಮಗನೇ, ಹೊರಟು ಹೋಗಿ ಎಂದು ಹೇಳುತ್ತಲೇ ರಮೇಶ್ ಅನಾಮಿಕರು ನಮಸ್ಕರಿಸಿ ಅಲ್ಲಿಂದ ಒಂದು ಹಳೆ ಮನೆಗೆ ಹೋಗುತ್ತಾರೆ. ಅದು ಬಿದ್ದು ಹೋಗಲಿಕ್ಕೆ ಸಿದ್ಧವಾಗಿರುವ ಮನೆ. ರಮೇಶ್ ಹೊಲದ ಕೆಲಸಕ್ಕೆ ಹೋಗ್ತಾ ಇರ್ತಾನೆ. Anamika ಹಸುವಿನ ಹಾಲನ್ನು ಕರೆದು ಕಾಡಿನ ಮಾರ್ಗದಿಂದ ಟೌನ್ಗೆ ಹೋಗಿ ಒಂದು ಸ್ವೀಟ್ ಶಾಪ್ ಅಲ್ಲಿ ಆ ಹಾಲು ಹಾಕುತ್ತಾ ಇರುತ್ತಾಳೆ. ತಿರುಗಿ ಮನೆಗೆ ಬರುವ ಸಮಯದಲ್ಲಿ ಕಾಡಿನಲ್ಲಿ ಕಾಣಿಸುವ ಹಸುರಿನ ಹುಲ್ಲನ್ನು ಹಸುವಿಗಾಗಿ ಕೊಯ್ದು ನೆತ್ತಿಯ ಮೇಲೆ ಇಟ್ಕೊಂಡು ಬರ್ತಾ ಇದ್ಲು. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅವರಿಬ್ಬರ ಸಂಪಾದನೆ ಚೆನ್ನಾಗಿರುತ್ತೆ. ಸ್ವಲ್ಪ ದಿನಕ್ಕೆ Anamika ಪ್ರೆಗ್ನೆಂಟ್ ಆಗುತ್ತಾಳೆ. ರಮೇಶ್ ಸಂತೋಷದಿಂದ ಸ್ವೀಟ್ಸ್ ತೆಗೆದುಕೊಂಡು ಶಾರದಳ ಹತ್ತಿರ ಬರುತ್ತಾನೆ. ಅಮ್ಮ, ಅಪ್ಪ, ನೀವು ಅಜ್ಜಿ ತಾತ ಆಗ್ತಾ ಇದ್ದೀರಾ ಎಂದು ಹೇಳುತ್ತಲೇ ಶಾರದಾ ಪ್ರಸಾದರು ಇಬ್ಬರು ಸಂತೋಷ ಪಡುತ್ತಾರೆ. ಮೇಲಕ್ಕೆ ಮಾತ್ರ ಕೋಪದಿಂದ ಇದ್ದ ಹಾಗೆ ನಟಿಸುತ್ತಾರೆ. ರಮೇಶ್ ಸ್ವೀಟ್ಸ್ ಅನ್ನು ಅಲ್ಲಿಟ್ಟು ಹೊರಟು ಹೋಗುತ್ತಾನೆ. ಶಾರದಾ ಪ್ರಸಾದ್ ಇಬ್ಬರು ಸಂತೋಷದಿಂದ ಸ್ವೀಟ್ಸ್ ತಿನ್ನುತ್ತಾರೆ. ಅನಾಮಿಕಳಿಗೆ ತಿಂಗಳು ತುಂಬುತ್ತಾ ಇರುತ್ತದೆ. ಇನ್ನು ಆ ದಿನ ಡೆಲಿವರಿ. Anamika ಹಾಸ್ಪಿಟಲ್ ಅಲ್ಲಿ ಇರುತ್ತಾಳೆ. ಅವರಿಗೆ ಮುದ್ದಾದ ಹೆಣ್ಣು ಮಗು ಹುಟ್ಟುತ್ತದೆ. ದಿನ ಕಳೆಯುತ್ತಿದ್ದ ಹಾಗೆ ಶಾರದಾ ಪ್ರಸಾದರಿಗೆ ಮೊಮ್ಮಗಳ ಮೇಲೆ ಮಮತೆ ಹೆಚ್ಚಾಗುತ್ತಾ ಬರುತ್ತೆ. ದಿನವೂ ಕಳ್ಳತನದಿಂದ ಒಂದು ಮರದ ಹಿಂದೆ ನಿಂತುಕೊಂಡು ಆಡುತ್ತಾ ಇರುವ 6 ವರ್ಷದ ಮೊಮ್ಮಗಳು ಭವ್ಯಳನ್ನು ನೋಡುತ್ತಾ ಇರುತ್ತಿದ್ದರು. Anamika ಆ ದಾರಿಗೆ ಬರುತ್ತಲೇ ಅಲ್ಲಿಂದ ಹೊರಟು ಹೋಗ್ತಾ ಇದ್ರು. ಹಾಗೆ ಆಡಿಕೊಳ್ಳುತ್ತಿರುವ ಭವ್ಯ ಒಂದು ದಿನ ತಲೆ ತಿರುಗಿ ಇದ್ದಕ್ಕಿದ್ದ ಹಾಗೆ ಕೆಳಗೆ ಬಿದ್ದು ಹೋಗುತ್ತಾಳೆ. ಅದು ನೋಡಿದ Anamika ಟೌನ್ನಲ್ಲಿರುವ ಒಂದು ದೊಡ್ಡ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಮಗುವಿನ ಹಾರ್ಟು ಬಹಳ ವೀಕ್ ಆಗಿದೆ, ಮಗುವಿಗೆ ಆಪರೇಷನ್ ಮಾಡಬೇಕು, ಸುಮಾರಾಗಿ 6 ಲಕ್ಷ ರೂಪಾಯಿ ಖರ್ಚಾಗುತ್ತೆ, ನೀವು ಎಷ್ಟು ಬೇಗ ಸಿದ್ಧ ಮಾಡಿದರೆ ಅಷ್ಟು ಬೇಗ ಒಳ್ಳೇದು ಎಂದು ಹೇಳಿ ಅವರನ್ನು ಕಳಿಸುತ್ತಾನೆ. Anamika ದುಃಖ ಪಡುತ್ತಾ ಇರುತ್ತಾಳೆ. ಭವ್ಯಳನ್ನು ಎತ್ತಿಕೊಂಡು ಹಾಗೆ ಮನೆಗೆ ಬರುತ್ತಾಳೆ. ಕತ್ತಲಾದ ನಂತರ ಮನೆಗೆ ಬಂದ ರಮೇಶನಿಗೆ ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಇನ್ನು ಆ ದಿನದಿಂದ ದುಡ್ಡಿಗಾಗಿ ರಮೇಶು ಅನಾಮಿಕರು ತಿಳಿದವರ ಎಲ್ಲರನ್ನೂ ಕೇಳುತ್ತಾ ಇರುತ್ತಾರೆ. ಸಾಲ ಎಲ್ಲಿಯೂ ಹುಟ್ಟುವುದಿಲ್ಲ. ಆಗ ದಿನವೂ ಹಾಲು ಹಾಕಿಸಿಕೊಳ್ಳುವ ಸ್ವೀಟ್ ಶಾಪ್ನ ಸುದರ್ಶನ್ ಒಂದು ವಿಷಯ ಹೇಳುತ್ತಾನೆ. ಹೀಗೆ ನೋಡಮ್ಮ, ನೀನು ಕೇಳಿದ ದುಡ್ಡು ನಾನು ಕೊಡಲಾರದೆ ಇರಬಹುದು, ಆದ್ರೆ ನಿನಗೆ ದುಡ್ಡು ಸಂಪಾದಿಸಿಕೊಳ್ಳುವ ಒಂದು ಉಪಾಯ ಹೇಳ್ತೀನಿ ಕೇಳು. ಹೇಳಿ ಸ್ವಾಮಿ, ತಪ್ಪದೆ ಆ ಉಪಾಯವೇನೋ ನನಗೆ ಹೇಳಿ, ನಾನು ಮಾಡ್ತೀನಿ ಸ್ವಾಮಿ. ನಮ್ಮ ಶಾಪಲ್ಲಿ rasmalai ಬಹಳ ಫೇಮಸ್ಸು. ಈ ಸುತ್ತಮುತ್ತಲಿನವರೆಲ್ಲರೂ ನಮ್ಮ ಹತ್ರನೇ ಬಂದು ಕೊಂಡ್ಕೊಂಡು ಹೋಗ್ತಾ ಇರ್ತಾರೆ. ಆದ್ದರಿಂದ ನೀನು ಮನೆ ಹತ್ತಿರ ತಯಾರು ಮಾಡಿ ಊರೆಲ್ಲ ತಿರುಗುತ್ತಾ ಸ್ವಲ್ಪ ಹೆಚ್ಚು ರೇಟಿಗೆ ಮಾರ್ದೆ ಅನ್ನೋ, ಎಲ್ಲರೂ ಕೊಳ್ತಾರೆ, ದುಡ್ಡು ಕೂಡ ನಿನಗೆ ಬೇಗ ಬರುತ್ತೆ ಎಂದು ಒಂದು ಒಳ್ಳೆ ಐಡಿಯಾ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಸುದರ್ಶನ್ ಹತ್ತಿರನೇ rasamalai ಹೇಗೆ ತಯಾರು ಮಾಡಬೇಕು ಅಂತ ಕಲ್ತ್ಕೋತಾಳೆ. ಮಾರನೇ ದಿನದಿಂದ ಹಸುವಿನ ಹಾಲನ್ನು ಕರೆದು ಮನೆ ಹತ್ರವೇ rasamalai ಮಾಡಿ ತಳ್ಳುಗಾಡಿಯ ಮೇಲಿಟ್ಟು ಊರೆಲ್ಲ ತಿರುಗುತ್ತಾ ಇರ್ತಾಳೆ. rasamalai, ಸಿಹಿ ಸಿಹಿಯಾದ rasamalai, ಸ್ವಚ್ಛವಾದ ಹಸುವಿನ ಹಾಲಿನಿಂದ ತಯಾರು ಮಾಡಿದ rasamalai, ಬನ್ನಿ ಸ್ವಾಮಿ ಬನ್ನಿ ಎಂದು rasamalai ಮಾರುತ್ತಾ ಇರುತ್ತಾಳೆ Anamika. ಹಾಗೆ ಬಂದ ದುಡ್ಡನ್ನು ಒಂದು ಡಬ್ಬದಲ್ಲಿ ಹಾಕಿ ಕೂಡಿಡುತ್ತಾ ಇರುತ್ತಾಳೆ. ಭವ್ಯಳನ್ನು ಮತ್ತೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುವ ದಿನ ಬರುತ್ತದೆ. ಸರಿ ಹೊಂದಿಸದ ದುಡ್ಡನ್ನು ನೋಡುತ್ತಾ ಭವ್ಯಳನ್ನು ನೋಡುತ್ತಾ ರಮೇಶ್ Anamika ದುಃಖ ಪಡುತ್ತಾ ಇರುತ್ತಾರೆ. ತಮ್ಮ ಮೊಮ್ಮಗಳ ದೀನ ಪರಿಸ್ಥಿತಿಯನ್ನು ತಿಳಿದುಕೊಳ್ಳುತ್ತಾರೆ ಶಾರದಾ ಪ್ರಸಾದ್. ಅಳುತ್ತಾ ಇರುವ ಅನಾಮಿಕಳನ್ನು ಶಾರದಾ, ಮಗನನ್ನು ಪ್ರಸಾದ್ ಸಮಾಧಾನಿಸುತ್ತಾರೆ. ಇನ್ನು ಆ ದಿನದಿಂದ ಅತ್ತೆ ಸೊಸೆಯರಿಬ್ಬರೂ ಸೇರಿ ಭವ್ಯಳಿಗೆ ಆಪರೇಷನ್ ಮಾಡಿಸಲಿಕ್ಕೆ ಕಷ್ಟಪಡುತ್ತಾ ಇರುತ್ತಾರೆ. ಅವರಿಬ್ಬರು ಹಾಲಿನಿಂದ rasamalai ತಯಾರು ಮಾಡಿ ಒಂದೊಂದು ಊರಿನಲ್ಲಿ ತಿರುಗಿ ಮಾರಾಟ ಮಾಡುತ್ತಾ ಇರುತ್ತಾರೆ. ಒಂದು ತಿಂಗಳಲ್ಲಿ ದುಡ್ಡು ಸಂಗ್ರಹವಾಗುತ್ತದೆ. ಭವ್ಯಳನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಏನಮ್ಮ, ದುಡ್ಡು ರೆಡಿ ಮಾಡಿದ್ದೀರಾ? ಮಾಡಿದೀವಿ ಸರು, ನೀವು ಆಪರೇಷನ್ ಮಾಡಿ ಎಂದು ಹೇಳುತ್ತಲೇ ಡಾಕ್ಟರ್ ಶಾರದಾ ಅವರ ಹತ್ತಿರ ಮಾತನಾಡಿ ಆಪರೇಷನ್ ಥಿಯೇಟರ್ ಒಳಗೆ ಹೋಗುತ್ತಾರೆ. ಎಲ್ಲರೂ ಗಾಬರಿಯಾಗುತ್ತಾ ಇರುತ್ತಾರೆ. ಒಂದೆರಡು ಗಂಟೆ ಕಳೆದ ನಂತರ ಡಾಕ್ಟರ್ ಅವರ ಹತ್ತಿರಕ್ಕೆ ಬರುತ್ತಾರೆ. ಆಪರೇಷನ್ ಸಕ್ಸಸ್ ಆಗಿದೆ, ನೀವು ಹೋಗಿ ಭವ್ಯಳನ್ನು ನೋಡಬಹುದು ಎಂದು ಹೇಳುತ್ತಲೇ ಎಲ್ಲರೂ ಹೋಗಿ ಭವ್ಯಳನ್ನು ನೋಡುತ್ತಾರೆ. ಸ್ವಲ್ಪ ದಿನಕ್ಕೆ ಶಾರದಾ ಪ್ರಸಾದ್ ಭವ್ಯ ಆಡಿಕೊಳ್ಳುತ್ತಾ ಸಂತೋಷದಿಂದಿರುತ್ತಾರೆ. ಇದು ಇಂದಿನ ಕತೆ. ಮತ್ತೆ ಇನ್ನೊಂದು ಆಸಕ್ತಿಕರವಾದ ಕಥೆಯ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ. ಶಾರದಾ ಆಲ್ಟ್ರೇಷನ್ ವರ್ಕ್ಸ್ ಅಂತ ಬೋರ್ಡ್ ಇರುವ ಮನೆಯ ಜಗಲಿ ಮೇಲೆ ಶಾರದಾ ಮಿಷನ್ ನಲ್ಲಿ ಹೊಲಿತಾ ಇರ್ತಾಳೆ. ಎರಡು ನೋಟ್ಸ್ ಬುಕ್ ಹಿಡ್ಕೊಂಡು ಮನೆಯೊಳಗಿಂದ 25 ವರ್ಷದ ರಮೇಶ್ ಶಾರದಳ ಹತ್ತಿರ ಬರ್ತಾನೆ. ಅಮ್ಮ, ನಾನ್ ಕಾಲೇಜ್ಗೆ ಹೋಗ್ತಾ ಇದ್ದೀನಿ, 500 ರೂಪಾಯಿ ಬೇಕು. 500 ರೂಪಾಯಿನಾ? ಅಷ್ಟು ದುಡ್ಡು ಏನಕ್ಕೋ ಮಗನೇ? ಹೇಳಿದ್ನಲ್ಲಮ್ಮ, ಕಾಲೇಜಲ್ಲಿ ಫ್ರೆಂಡ್ಸ್ ಹೆಚ್ಚಾಗಿರ್ತಾರೆ, ದಿನವೂ ಯಾರದ್ದೋ ಒಬ್ರದ್ದು ಬರ್ತ್ಡೇ ಇರುತ್ತೆ, ತಲಾ ಒಬ್ರು ಹಾಕೊಂಡು ಸೆಲೆಬ್ರೇಷನ್ ಮಾಡ್ಕೋತೀವಿ ಅಂತ ಹೇಳಿದೆ ಅಲ್ಲ. ಅದೆಲ್ಲ ನಮ್ಗೇನಕ್ಕೋ, ಕಾಲೇಜ್ಗೆ ಹೋಗಿ ಓದ್ಕೊಂಡ್ ಬಾ. ಅಬ್ಬಾ ಅಮ್ಮ, ನನ್ ಫ್ರೆಂಡ್ಸ್ ಮುಂದೆ ಮರ್ಯಾದೆ ಹೋಗುತ್ತಮ್ಮ, ದುಡ್ಡು ಕೊಡೆ ಎಂದು ರಮೇಶ್ ಕೇಳುತ್ತಾ ಇರುವಾಗ ಮನೆಯೊಳಗಿಂದ ಶಾರದಳ ಗಂಡ ಪ್ರಸಾದ್ ದೊಡ್ಡ ಬೋರ್ಡ್ ಹಿಡ್ಕೊಂಡು ಬರ್ತಾನೆ. ಮಗು ರಮೇಶು, ಬೋರ್ಡ್ ಹೇಗಿದ್ಯೋ? ಈ ಬೋರ್ಡ್ ಮೇಲೆ ಇರೋದನ್ನೆಲ್ಲ ಓದಿ ನಿಮ್ಮ ಅಮ್ಮಂಗೆ ಹೇಳು ಎಂದು ಹೇಳುತ್ತಲೇ ರಮೇಶ್ ಆ ಬೋರ್ಡ್ ಅನ್ನು ನೋಡಿ ಆ ಬೋರ್ಡ್ ಮೇಲಿರುವವನ್ನು ಓದಿ ತನ್ನ ತಾಯಿ ಶಾರದಳಿಗೆ ಹೇಳಲಿಕ್ಕೆ ಶುರು ಮಾಡ್ತಾನೆ. ಅಮ್ಮ, ಹರಿದು ಹೋದ ಪ್ಯಾಂಟ್ ಹೊಲಿದ್ರೆ 40 ರೂಪಾಯಿ, ಅಂಗಿ ಹೊಲಿದ್ರೆ 20 ರೂಪಾಯಿ, ರೇಷ್ಮೆ ಸೀರೆ ಹೊಲಿದ್ರೆ 100 ರೂಪಾಯಿ, ಹಳೆ ಸೀರೆ ಹೊಲಿದ್ರೆ 20 ರೂಪಾಯಿ, ಪಕ್ಕದ ಊರಿನವ್ರಿಗಾದ್ರೆ ಹೆಚ್ಚಾಗಿ 10 ರೂಪಾಯಿ, ಆಚೆ ಊರಿನವ್ರಾದ್ರೆ ಹೆಚ್ಚಾಗಿ 20 ರೂಪಾಯಿ ಅಂತ ಈ ಬೋರ್ಡ್ ಮೇಲಿದೆ ಅಮ್ಮ ಎಂದು ರಮೇಶ್ ಪ್ರಸಾದ್ ತೆಗೆದುಕೊಂಡು ಬಂದ ಬೋರ್ಡ್ ಮೇಲಿರುವುದನ್ನ ಓದಿ ಹೇಳುತ್ತಾನೆ. ಅದೆಲ್ಲ ಕೇಳಿದ ಶಾರದಾ ಸ್ವಲ್ಪ ಕೋಪದಿಂದ ಹೇಗಂತಾಳೆ, ಏನಯ್ಯ ಇದು, ಈಗ ಹೀಗೆ ಯಾಕಂತ ಬರ್ಕೊಂಬಂದೆ? ಈ ಬೋರ್ಡ್ ಬರ್ದ ಶೇಖರ್ ಅವನು ನಮಗೆ ಕೊಡಬೇಕಾದ 100 ರೂಪಾಯಿ ಕೊಡದೆ ಬಹಳ ತೊಂದರೆ ಕೊಡ್ತಾ ಇದ್ದ ಅಲ್ವಾ, ಅದಕ್ಕೆ ಇಲ್ ನೋಡು ಹೀಗೆ ಬರ್ಸ್ಕೊಂಡ್ ಬಂದೆ. ಸರಿ ಬಿಡು ಹೋಗ್ಲಿ, ಮಗನಿಗೆ 500 ರೂಪಾಯಿ ಬೇಕಂತೆ. ಕಾಲೇಜ್ಗೆ ಹೋಗಿ ಓದ್ಕೊಳ್ಳುವ ಹುಡುಗ ಅಲ್ವಾ ಶಾರದಾ, ಖರ್ಚಿರುತ್ತೆ ಕೊಡು ಎಂದು ಹೇಳುತ್ತಲೇ ಶಾರದಾ ಕೂಡ ಏನು ಮಾತನಾಡದೆ ಮನೆಯೊಳಗೆ ಹೋಗುತ್ತಾಳೆ. ಪ್ರಸಾದ್ ಮಗನ ಹತ್ತಿರ ಬರ್ತಾನೆ. ರೇ, ನನ್ ಪಾಲು ನನಗೆ ಕೊಡದೆ ಇದ್ರೆ ಇನ್ಯಾವತ್ತೂ ನಿಂಗೆ ಸಪೋರ್ಟ್ ಮಾಡಲ್ಲ. ಕೊಡ್ತೀನಪ್ಪ, ಕಾಲೇಜಿಂದ ಬರ್ತಲೇ ನಿನ್ನ 200 ರೂಪಾಯಿ ನಿಂಗೆ ಕೊಡ್ತೀನಿ ಎಂದು ಹೇಳುತ್ತಾ ಇರುವಾಗ ಶಾರದಾ ಮನೆಯೊಳಗಿಂದ ದುಡ್ಡು ತೆಗೆದುಕೊಂಡು ಬಂದು ರಮೇಶನಿಗೆ ಕೊಡುತ್ತಾಳೆ. ಇನ್ನು ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಮಿಷಿನ್ ಅಲ್ಲಿ ಹೊಲಿತಾ ಇರ್ತಾಳೆ. ಪ್ರಸಾದ್ ಮನೆಯೊಳಗೆ ಹೋಗಿ ಅಡಿಗೆ ಮಾಡ್ತಾ ಇರ್ತಾನೆ. ರಮೇಶ್ ಒಂದು ಗಿಫ್ಟ್ ಕೊಂಡ್ಕೊಂಡು Anamika ಕಾಲೇಜ್ಗೆ ಬರುವ ದಾರಿಯಲ್ಲಿ ಅವಳಿಗಾಗಿ ಎದುರು ನೋಡ್ತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ ಲಂಗ ದಾವಣಿಯಲ್ಲಿರುವ Anamika ಬುಕ್ಸ್ ಹಿಡಿದುಕೊಂಡು ಕಾಲೇಜ್ಗೆ ಅಂತ ಆ ದಾರಿಯಲ್ಲಿ ನಡ್ಕೊಂಡು ಬರ್ತಾ ಇರ್ತಾಳೆ. ಅವಳು ಹತ್ತಿರ ಬರುತ್ತಲೇ, ಹಾಯ್ Anamika. ಹಲೋ ರಾಮ್, ಕಾಲೇಜ್ಗೆ ಹೋಗದೆ ಇಲ್ಲೇನ್ ಮಾಡ್ತಾ ಇದ್ಯಾ? ನಿನಗಾಗಿಯೇ ನೋಡ್ತಾ ಇದ್ದೀನಿ Anamika, ನಿನ್ ಜೊತೆ ಮಾತಾಡ್ಬೇಕು. ಕಾಲೇಜ್ಗೆ ಹೋಗಿ ಮಾತಾಡ್ಕೊಳ್ಳೋಣ ರಾಮ್, ಬಾ. ಇಲ್ಲ Anamika, ಇಲ್ಲೇ ಹೇಳ್ತೀನಿ, ಕಾಲೇಜಲ್ಲೇ ಹೇಳೋದು ನನ್ನಿಂದಾಗಲ್ಲ. ಸೀರಿಯಲ್ ಹಾಗೆ ಎಳೆದು ಹೇಳದೆ ಡೈರೆಕ್ಟ್ ಆಗಿ ವಿಷಯ ಏನು ಅಂತ ಹೇಳು Ram. I love you Anamika, ನೀನಂದ್ರೆ ನಂಗೆ ಬಹಳ ಇಷ್ಟ. ನೀನ್ ಇಲ್ದೇ ಇದ್ರೆ ನಾನು ಇರಲಾರೆ, ನೀನು ನನಗ್ ಬೇಕು ಎಂದು ಹೇಳಿ ತನ್ನ ಎರಡು ಕಣ್ಣು ಮುಚ್ಚಿಕೊಂಡನು ರಮೇಶ್. ಅವನು ಅಂದುಕೊಂಡ ಹಾಗೆ ಅನಾಮಿಕಳಿಗೆ ಕೋಪ ಬರಲಿಲ್ಲ, ಅವನ ಕೆನ್ನೆ ಒಡೆಯಲಿಲ್ಲ. ಸ್ವಲ್ಪ ಹೊತ್ತಿಗೆ ಕಣ್ಣು ತೆಗೆದು ಅನಾಮಿಕಳನ್ನು ನೋಡುತ್ತಾನೆ. ಲೈಟ್ ತಗೋ ರಾಮ್, ಲವ್ ಮಾಡೋಷ್ಟು ಟೈಮು ನಂಗಿಲ್ಲ. ನಾನು ಒಬ್ಬ ದೊಡ್ಡ ಮಾಡೆಲ್ ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಆ ದಿಸೆಯಲ್ಲೇ ನಾನೀಗ ಹೆಜ್ಜೆ ಹಾಕ್ತಾ ಇದ್ದೀನಿ. ಈಗಲೇ ಹೆಂಡತಿಯಾಗ್ಲಿ ತಾಯಿಯಾಗ್ಲಿ ಆಗಲಾರೆ. ಅದಲ್ಲ Anamika, ನಾನಂದ್ರೆ ಇಷ್ಟ ಅಂತ ಹೇಳು. ನಿನಗಾಗಿ ಎಷ್ಟರವರೆಗಾದ್ರೂ ನಿನಗಾಗಿ ಕಾಯ್ತಾ ಇರ್ತೀನಿ. ಒಬ್ಬ ಫ್ರೆಂಡ್ ಆಗಿ ಓಕೆ ರಾಮ್, ಆದ್ರೆ ಲವ್ವರ್ ಆಗಿ ಮಾತ್ರ ಅಲ್ಲ. ಸಾರಿ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಮಾತ್ರ ಅಳುತ್ತಾ ಹಾಗೆ ಮುಂದಕ್ಕೆ ಹೋಗ್ತಾ ಇರ್ತಾನೆ. ಇನ್ನು ಸಾಯಂಕಾಲವಾಗ್ತಾ ಇರುತ್ತೆ. ಮನೆ ಹತ್ತಿರ ಶಾರದಾ ಮಿಷಿನ್ ಅಲ್ಲಿ ಹೊಲಿತಾ ಇರ್ತಾಳೆ. ಇಷ್ಟರಲ್ಲಿ ಕಾಲಿಗೆ ಗಾಯವಾದ ಒಂದು ನವಿಲು ಎಗುರುತ್ತಾ ಬಂದು ಶಾರದಳ ಬಾಗಿಲಲ್ಲಿ ವಾಲುತ್ತದೆ. ಶಾರದಾ ಆ ನವಿಲಿನ ಗಾಯವನ್ನು ನೋಡಿ ಕೈಯಲ್ಲಿ ಎತ್ಕೋತಾಳೆ. ಏನಯ್ಯ, ಸ್ವಲ್ಪ ಹಳದಿ ತಗೊಂಬಾ, ನವಿಲಿಗೆ ಬಹಳ ಗಾಯವಾಗಿದೆ ಎಂದು ಹೇಳುತ್ತಲೇ ಮನೆಯೊಳಗಿಂದ ಪ್ರಸಾದ್ ಅರಿಶಿನದ ಡಬ್ಬ ಒಂದು ಬಟ್ಟೆ ತಗೊಂಡು ಬರ್ತಾನೆ. ಶಾರದಾ ನವಿಲಿಗೆ ಕಟ್ಟು ಕಟ್ಟುತ್ತಾಳೆ. ಆಗಲೇ ಶಾರದಳ ಫೋನ್ ರಿಂಗ್ ಆಗುತ್ತೆ. ಹಲೋ, ಯಾರ್ ಮಾತಾಡ್ತಾ ಇರೋದು? ನಾನು ಗೌರ್ಮೆಂಟ್ ಹಾಸ್ಪಿಟಲ್ ಇಂದ ನರ್ಸ್ ಮಾತಾಡ್ತಾ ಇದ್ದೀನಿ ರೀ. ನರ್ಸಾ? ನಿನ್ ಬಟ್ಟೆ ನನ್ನ ಹತ್ರ ಏನು ಇಲ್ಲಲ್ಲ ತಾಯಿ.
ನಿಮ್ಮ ಮಗ ರಮೇಶು ವಿಷ ಕುಡ್ದಿದ್ದಾನೆ, ನೀವು ತಕ್ಷಣ ಹಾಸ್ಪಿಟಲ್ಗೆ ಬನ್ನಿ ಎಂದು ಹೇಳಿ ನರ್ಸ್ ಫೋನ್ ಇಡುತ್ತಾಳೆ. ಶಾರದಾ ಗಾಬರಿಯಾಗುತ್ತಾ ಅಳುತ್ತಾ ತನ್ನ ಗಂಡನಿಗೆ ವಿಷಯ ಹೇಳ್ತಾಳೆ. ಇಬ್ಬರು ದುಃಖ ಪಡುತ್ತಾ ಅಳುತ್ತಾ ನವಲನ್ನು ಮನೆಯೊಳಗೆ ಇಟ್ಟು ಹಾಸ್ಪಿಟಲ್ಗೆ ಒಂದು ಆಟೋದಲ್ಲಿ ಹೋಗ್ತಾರೆ. ಬೆಡ್ ಮೇಲೆ ರಮೇಶ್ ಮಲಗಿರ್ತಾನೆ. ಶಾರದಾ ಅಳುತ್ತಾ ಇರ್ತಾಳೆ. ಯಾಕೆ ಮಗನೇ, ಯಾಕೋ ಇಂಥ ಕೆಲಸ ಮಾಡ್ದೆ? ಅನಾಮಿಕಾಗಾಗಿ ಅಪ್ಪ ಎಂದು Anamika ಫ್ಯಾಮಿಲಿ ಬಗ್ಗೆ ಅನಾಮಿಕಳನ್ನು ತಾನು ಪ್ರೇಮಿಸುತ್ತಿರುವ ವಿಷಯವನ್ನು ಆಗಲೇ ತಾಯಿ ತಂದೆ ಇಬ್ಬರಿಗೂ ಹೇಳುತ್ತಾನೆ. ಆ ಹುಡುಗಿಗಾಗಿ ಈ ಅಮ್ಮನಿಂದ ದೂರವಾಗಿ ಹೋಗ್ಬೇಕು ಅನ್ಕೋತಾ ಇದೀಯಾ? ಅಮ್ಮ, ಆ ಹುಡುಗಿ ಇಲ್ದಿದ್ರೆ ನಾನು ಬದುಕಲಾರೆ ಅಮ್ಮ. ನಿನಗೆ Anamika ಬೇಕು, ನನಗೆ ನೀನು ಬೇಕು. ನಾನ್ ಹೋಗಿ ಅನಾಮಿಕಳ ಹತ್ರ ಮಾತನಾಡಿ ಒಪ್ಪಿಸ್ತೀನಿ ಕಣೋ, ಬಾ ಎಂದು ಹೇಳಿ ರಮೇಶ್ನನ್ನು ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಹಾಗೆ ಆ ದಿನ ಕಳೆಯುತ್ತದೆ. ಮಾರನೇ ದಿನ ನವಿಲು ಶಾರದಳ ಹಿತ್ತಲಲ್ಲಿ ಓಡಾಡ್ತಾ ಇರುತ್ತೆ. ಪ್ರಸಾದ್ ಅಡಿಗೆ ಮಾಡ್ತಾ ಇರ್ತಾನೆ. ಇನ್ನು ತಾಯಿ ಶಾರದಾ ಅನಾಮಿಕಳಿಗಾಗಿ ಅವರ ಮನೆಗೆ ಹೊರಡುತ್ತಾಳೆ. ಅನಾಮಿಕಳ ತಂದೆ ಸುದರ್ಶನ್, ತಾಯಿ ವಿಮಲಾ ಇಬ್ಬರು ಸೇರಿ ಅನಾಮಿಕಳನ್ನು ರಮೇಶನ ವಿಷಯ ತಿಳಿದು ಬೈತಾ ಇರ್ತಾರೆ. ಆಗಲೇ ಶಾರದಾ ಅವರ ಮನೆಗೆ ಬರ್ತಾರೆ. ವಿಷಯವೆಲ್ಲ ಹೇಳ್ತಾಳೆ. ಅಯ್ಯೋ ಆಂಟಿ, ನಿಮ್ಗೆ ಹೇಗೆ ಹೇಳಿದ್ರೆ ಅರ್ಥವಾಗುತ್ತೋ ನನಗೆ ಅರ್ಥವಾಗ್ತಾ ಇಲ್ಲ. ನನಗೆ ಈಗ್ಲೇ ಮದುವೆ ಮಾಡ್ಕೋಬೇಕು ಅಂತಿಲ್ಲ. ನಾನು ಒಬ್ಬ ಒಳ್ಳೆ ಮಾಡೆಲ್ ಆಗ್ಬೇಕು. ಅದಕ್ಕೆ ಬಹಳ ಸ್ಟುಡಿಯೋದ ಸುತ್ತ ಸುತ್ತಬೇಕು, ಬಹಳ ಜನನ ಭೇಟಿಯಾಗ್ಬೇಕು ಆಂಟಿ. ಮದುವೆ ಆದ ಮೇಲೆ ಕೂಡ ನೀನು ಸ್ಟುಡಿಯೋದ ಸುತ್ತ ತಿರುಗಬಹುದು, ಬೇಕಾದವರನ್ನು ಭೇಟಿ ಮಾಡಬಹುದು. ನಿನ್ನ ಕನಸನ್ನು ನಿಜ ಮಾಡ್ಕೋ Anamika, ನಾನೇನು ಬೇಡ ಅಂತ ಹೇಳ್ತಿಲ್ವಲ್ಲ ಎಂದು ಹೇಳುತ್ತಲೇ Anamika ತಕ್ಷಣ ಆಲೋಚನೆಯಲ್ಲಿ ಬೀಳುತ್ತಾಳೆ. ಬಹಳ ಆಲೋಚನೆ ಮಾಡುತ್ತಾಳೆ. ಸ್ವಲ್ಪ ಸಮಯ ತೆಗೆದುಕೊಂಡು ರಮೇಶ್ನನ್ನು ಮದುವೆ ಮಾಡಿಕೊಳ್ಳಲಿಕ್ಕೆ ಒಪ್ಕೋತಾಳೆ. ಒಂದು ಒಳ್ಳೆ ದಿನದಲ್ಲಿ ಗುಡಿಯಲ್ಲಿ ಅನಾಮಿಕಳಿಗೆ ರಮೇಶನಿಗೆ ಘನವಾಗಿ ಮದುವೆ ನಡೆದು ಹೋಗುತ್ತೆ. ಈಗ Anamika ಕಾಲೇಜ್ಗೆ ಹೋಗಿ ಓದಿಕೊಳ್ಳುವ ರಮೇಶನಿಗೆ ಹೆಂಡತಿ. ಬಟ್ಟೆ ಹೊಲಿಯುವ ಶಾರದಳಿಗೆ, ಅಡಿಗೆ ಮಾಡುವ ಪ್ರಸಾದನಿಗೆ ಸೊಸೆ. ಆದರೂ ಮನೆ ಕೆಲಸ ಅಡುಗೆ ಕೆಲಸ ಮಾಡದೆ ಟಿವಿಯಲ್ಲಿ ಫ್ಯಾಷನ್ ಚಾನೆಲ್ ಹಿಡ್ಕೊಂಡು ನೋಡ್ತಾ ಇರ್ತಾಳೆ. ಇನ್ನು ಶಾರದಾ ನವಿಲನ್ನು ನೋಡಿಕೊಳ್ಳುತ್ತಾ ಸ್ವಲ್ಪ ಹೊತ್ತು ಅದರ ಜೊತೆ ಆಡುತ್ತಾ ಬಟ್ಟೆ ಹೊಲಿಯುತ್ತಾ ದುಡ್ಡು ಸಂಪಾದಿಸುತ್ತಾ ಇರ್ತಾಳೆ. ಪ್ರಸಾದ್ ಅಡುಗೆ ಮಾಡ್ತಾ ಇರ್ತಾನೆ. Anamika ಆ ಸ್ಟುಡಿಯೋ ಹತ್ರ ಹೋಗ್ಬೇಕು ಅಂತ, ಅಂತ ಕಡೆ ಶೂಟಿಂಗ್ ಇದೆ ಅಂತ ಹೇಳಿ ಶಾರದಳ ಹತ್ರ ದುಡ್ಡು ತಗೊಂಡು ಹೋಗ್ತಾ ಇರ್ತಾಳೆ. ಇದು ನೋಡಿದ ಶಾರದಾ, ಈಗ ಮಗನ ಖರ್ಚಿಗಿಂತ ಸೊಸೆ ಖರ್ಚೆ ಹೆಚ್ಚಾಗಿ ಹೋಗ್ತಾ ಇದೆ. ಏನಾದ್ರೂ ಒಂದೇ ಮನೆಯಿಂದ ಹೊರಟು ಹೋಗೋ ಆಗಿದೆ. ಸೊಸೆ ಹೊರಟೋದ್ರೆ ಮಗ ನಮಗೆ ದಕ್ಕಲ್ಲ ಅಂತ ಸಹಿಸ್ತಾ ಇದ್ದೀನಿ ಎಂದು ಅಂದುಕೊಂಡು ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಮಿಷಿನ್ ಹೊಲಿತಾ ಇರ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಹಿತ್ತಲಿನಲ್ಲಿ ಹೂಗಿಡಗಳ ಮಧ್ಯೆ Anamika ಚಿಂತೆಯಿಂದ ನಿಂತಿರುವುದನ್ನು ನೋಡುತ್ತಾಳೆ ಅತ್ತೆ ಶಾರದಾ. ತಕ್ಷಣ ಅನಾಮಿಕಳ ಹತ್ತಿರಕ್ಕೆ ಬರ್ತಾಳೆ. ಏನಾಯ್ತು ಸೊಸೆ, ಯಾಕೆ ನೀನು ಯೋಚನೆ ಮಾಡ್ತಾ ಇದೀಯಾ?
ಏನೂ ಇಲ್ಲ ಅತ್ತೆ, ನಾನು ಎಲ್ಲಿಗೆ ಹೋದ್ರೂ ಸರಿ ಏನೋ ಒಂದು ಹೊಸದಾಗಿ ಇರೋ ಹಾಗೆ ವೆರೈಟಿಯಾಗಿ ಟ್ರೈ ಮಾಡು ಅಂತ ಇರ್ತಾರೆ. ಬಹಳ ತರದ ಪೋಸುಗಳಿಂದ ಬಹಳ ಫೋಟೋಗಳನ್ನೇ ತೆಗೆದೆ ಅವುಗಳನ್ನು ನೋಡ್ತಾರೆ, ಚೆನ್ನಾಗಿದೆ ಅಂತಾರೆ. ಅವಕಾಶ ಕೊಡ್ತೀರಾ ಅಂತ ಹೇಳ್ತಲೇ ಕಾಲ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಅಷ್ಟೆಲ್ಲ ದುಃಖ ಪಡೋದೇನಕ್ಕೆ ಸೊಸೆ, ಇನ್ನೂ ಗಟ್ಟಿಯಾಗಿ ಪ್ರಯತ್ನ ಮಾಡು. ಆಗ್ಲೇ ಈಗ ಡೀಲವಾಗಿ ಬಿಟ್ರೆ ಹೇಗೆ ಸೊಸೆ? ಇನ್ನು ಸಾಕು ಅತ್ತೆ, ಈಗಾಗ್ಲೇ ದುಡ್ಡಿಗಾಗಿ ನಿಮ್ಮನ್ನ ಅಡ್ಗೆ ಕೆಲಸ ಮನೆ ಕೆಲಸ ಮಾಡದೆ ಮಾವಯ್ಯನನ್ನು ಬಹಳ ಕಷ್ಟಪಡಿಸ್ತಾ ಇದ್ದೀನಿ, ದುಃಖ ಕೊಡ್ತಾ ಇದ್ದೀನಿ. ಅಯ್ಯೋ ಸೊಸೆ, ನೀನ್ ಹಾಗೆ ದುಃಖ ಪಡಬೇಡ, ಮತ್ತೆ ಅಂದ ಹೋಗುತ್ತೆ. ನಿನ್ನ ಪ್ರಯತ್ನ ನೀನು ಮಾಡು ಸೊಸೆ, ನಿನಗೆ ನಾವೆಲ್ಲ ಇದ್ದೀವಲ್ಲ ಎಂದು ಹೇಳಿ ಶಾರದಾ ಮನೆಯೊಳಗೆ ಹೋಗುತ್ತಾಳೆ. ಆ ದಿನ ರಾತ್ರಿ ರಮೇಶ್ ಹಾಯಾಗಿ ಮಲಗಿರ್ತಾನೆ. Anamika ಮಾತ್ರ ಆಲೋಚನೆ ಮಾಡುತ್ತಾ ಆ ಕಡೆ ಈ ಕಡೆ ತಿರುಗ್ತಾ ಇರ್ತಾಳೆ. ಅಲ್ಲಿ ಪ್ರಸಾದ್ ಕೂಡ ಬೆಡ್ ಮೇಲೆ ಹಾಯಾಗಿ ಮಲಗಿರ್ತಾನೆ. ಮತ್ತೊಂದು ಕಡೆ ಶಾರದಾ ಬಹಳ ಆಲೋಚಿಸುತ್ತಾ ಕಿಟಕಿ ಹತ್ರ ನಿಂತ್ಕೊಂಡು ಹೊರಗಡೆ ನೋಡ್ತಾ ಇರ್ತಾಳೆ. ಆ ಮಾರನೇ ದಿನ ಶಾರದಾ ನವಿಲಿಗೆ ಆಹಾರ ಕೊಡುತ್ತಾ ತನ್ನ ಸೊಸೆ ಪಡುತ್ತಿರುವ ಕಷ್ಟದ ಬಗ್ಗೆ ಹೇಳುತ್ತಾಳೆ. ಆಗ ನವಿಲಿ ಗಟ್ಟಿಯಾಗಿ ತನ್ನ ಗರಿಗಳನ್ನು ಉದುರಿಸುತ್ತದೆ. ಅಷ್ಟೇ, ಅಲ್ಲಿ ಬಹಳ ಗರಿಗಳು ಬೀಳುತ್ತದೆ. ಅವುಗಳನ್ನು ಶಾರದಾ ನೋಡುತ್ತಾಳೆ. ತಕ್ಷಣ ಶಾರದಳಿಗೆ ಒಂದು ಒಳ್ಳೆ ಐಡಿಯಾ ಬರುತ್ತದೆ. ಸಂತೋಷ ಪಡುತ್ತಾ ಶಾರದಾ ಆ ನವಿಲಿನ ಗರಿಯನ್ನು ತಗೋತಾಳೆ. ನವಿಲಿನ ಗರಿಯಿಂದ ಒಂದು ಡ್ರೆಸ್ ಹೊಲಿದ್ರೆ ಹೊಸದಾಗಿ ವೆರೈಟಿಯಾಗಿರುತ್ತೆ ಎಂದು ಆಲೋಚನೆ ಮಾಡಿ ಇನ್ನು ಸ್ವಲ್ಪವೂ ತಡ ಮಾಡದೆ ಶಾರದಾ ಆ ನವಿಲಿನ ಗರಿನ ತಗೊಂಡು ಮೆಷಿನ್ ಹತ್ರ ಬರ್ತಾಳೆ. ಆ ದಿನ ತಿನ್ನದೆ, ಕನಿಷ್ಠ ಟೀ ಕೂಡ ಕುಡಿಯದೆ, ಮಿಷನ್ ಮೇಲಿಂದ ಮೇಲೇಳದೆ ಅನಾಮಿಕಳಿಗಾಗಿ ನವಿಲಿನ ಗರಿಗಳಿಂದ ಡ್ರೆಸ್ ಹೊಲಿತಾಳೆ. ಸೊಸೆ Anamika, ಒಂದ್ಸಲ ಹೊರಗ್ ಬಾರೆ ತಾಯಿ ಎಂದು ಶಾರದಾ ಕರೆಯುತ್ತಲೇ Anamika ಶಾರದಳ ಹತ್ತಿರ ಬರುತ್ತಾಳೆ. ತನ್ನ ಕೈಯಲ್ಲಿರುವ ನವಿಲಿನ ಕರ ಡ್ರೆಸ್ ಅನ್ನು ಅನಾಮಿಕಳಿಗೆ ಕೊಡ್ತಾಳೆ. ಹೋಗು ಸೊಸೆ, ನಿನಗಾಗಿ ನಾನು ಈ ನವಿಲಿನ ಗರಿನ ಡ್ರೆಸ್ ಹೊಲ್ದಿದ್ದೀನಿ, ಇದನ್ನ ಹಾಕೊಂಡು ಬಹಳ ಫೋಟೋ ತೆಗಿ ಸೊಸೆ, ವಿಡಿಯೋ ಕೂಡ ತೆಗೆದು ನಿನ್ನ ಫ್ರೆಂಡ್ಸ್ಗೆ ಕಳಿಸು ಎಂದು ಹೇಳುತ್ತಲೇ Anamika ಸಂತೋಷದಿಂದ ಒಳಗಡೆಗೆ ಹೋಗಿ ನವಿಲು ಗರಿಗಳ ಡ್ರೆಸ್ ಹಾಕಿಕೊಂಡು ಶಾರದಳ ಹತ್ತಿರ ಬರುತ್ತಾಳೆ. ನವಿಲಿನ ಗರಿಯ ಡ್ರೆಸ್ ಇಂದ Anamika ಬಹಳ ಚಂದವಾಗಿ ಬಹಳ ಹೊಸ ಮಾಡೆಲ್ ಆಗಿ ಕಾಣಿಸುತ್ತಾಳೆ. ರಮೇಶ್ ಅನಾಮಿಕಳ ಫೋಟೋ ತೆಗೆಯುತ್ತಾನೆ. Anamika ಕೂಡ ಸಂತೋಷ ಪಡುತ್ತಾ ಆ ಫೋಟೋಕ್ಕೆ ತರತರವಾದ ಪೋಸ್ ಕೊಡ್ತಾಳೆ. ರಮೇಶ್ ನವಿಲಿನ ಗರಿ ಡ್ರೆಸ್ ಹಾಕಿಕೊಂಡ ಅನಾಮಿಕಳನ್ನು ಪೂರ್ತಿಯಾಗಿ ಫೋಟೋ ಶೂಟ್ ಮಾಡ್ತಾನೆ. ಇನ್ನು ಆ ನಂತರ Anamika ತನ್ನ ಸೋಷಿಯಲ್ ಮೀಡಿಯಾದಲ್ಲಿ ನವಿಲಿನ ಗರಿಯ ಡ್ರೆಸ್ ಇಂದ ಮಾಡಿಕೊಂಡ ಫೋಟೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾಳೆ. ಅವಳು ಹಾಕಿಕೊಂಡ ನವಿಲು ಗರಿಯ ಡ್ರೆಸ್ ನೋಡಿ ಬಹಳ ಜನ ಆ ಫೋಟೋನ ಲೈಕ್ ಮಾಡ್ತಾರೆ. ಹಾಗೆ ಅನಾಮಿಕಳ ಫೋಟೋ ಬಹಳ ವೈರಲ್ ಆಗುತ್ತೆ. ದೊಡ್ಡ ಮಾಡೆಲ್ ಆಗಿ ಒಳ್ಳೆ ಹೆಸರು ಸಂಪಾದಿಸುತ್ತಾಳೆ. ಅತಿ ಸ್ವಲ್ಪ ಕಾಲದಲ್ಲಿಯೇ ಸ್ವಲ್ಪ ದಿನಕ್ಕೆ Anamika ಒಳ್ಳೆ ಮಾಡೆಲ್ ಆಗಿ ಹೋಗುತ್ತಾಳೆ. ಬಹಳ ದುಡ್ಡು ಸಂಪಾದಿಸಿ ಅತ್ತೆಯನ್ನು, ಮಾವನನ್ನು, ಗಂಡ ರಮೇಶ್ನನ್ನು ಚೆನ್ನಾಗಿ ನೋಡ್ಕೋತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ನೋಡೋಣ. ಅಲ್ಲಿಯವರೆಗೂ ನಮಸ್ತೆ.